ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಅದನ್ನು ಅನ್ನಕ್ಕೆ ಹೇಗೆ ಕಲಸೋದು ಅಂತ ಕೂಡ ನೋಡೋಣ. ಹುಣಸೆ ಹಣ್ಣು 1 ಕಪ್ನಷ್ಟು, ಬೆಲ್ಲ ಪುಡಿ ಮಾಡಿಟ್ಟುಕೊಂಡಿದ್ದು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದು 1 ಕಪ್ನಷ್ಟು, ಉಪ್ಪು ಒಂದು 3/4 ಸ್ಪೂನ್ನಷ್ಟು, ಖಾರದ ಪುಡಿ 1 ಟೇಬಲ್ ಸ್ಪೂನ್ನಷ್ಟು, ಸಾರಿನ ಪುಡಿ ಒಂದು 4 ಟೇಬಲ್ ಸ್ಪೂನ್ನಷ್ಟು, ಕೊಬ್ಬರಿ ತುರಿ ಅರ್ಧ ಕಪ್ಪು. ಇಲ್ಲಿ ಈ ಹುಣಸೆ ಹಣ್ಣಿನ ಹುಳಿ ಆಧಾರದ ಮೇಲೆ ನೀವು ಹಾಕೋ ಬೆಲ್ಲ ಡಿಪೆಂಡ್ ಆಗಿರುತ್ತೆ. ಸೊ ತುಂಬ ಹುಣಸೆ ಹಣ್ಣು ಹುಳಿಯಾಗಿತ್ತು ಅಂದರೆ 1.25 ಕಪ್ನಷ್ಟು ಬೆಲ್ಲ ಹಾಕೋಬೋದು. ಹಾಗೆ ಈ ಉಪ್ಪು ಮತ್ತು ಖಾರ ಕೂಡ ಈ ಹುಣಸೆ ಹಣ್ಣಿನ ಹುಳಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದನ್ನು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಎಳ್ಳು 2 ಟೇಬಲ್ ಸ್ಪೂನ್ನಷ್ಟು. ನಾನಿಲ್ಲಿ ಬಿಳಿ ಎಳ್ಳು ತಗೊಂಡಿದ್ದೀನಿ, ನೀವು ಬಿಳಿದಾರು ತಗೋಬೋದು ಅಥವಾ ಕಪ್ಪು ಎಳ್ಳು ಕೂಡ ತಗೋಬೋದು. ನೀರು ನಾನು ಇಲ್ಲಿ 1 ಲೀಟ್ರಷ್ಟು ಇಟ್ಕೊಂಡಿದ್ದೀನಿ, ಇದನ್ನು ನೀವು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಒಗ್ಗರಣೆ ಮಾಡಲಿಕ್ಕೆ ನೀವು ಅನ್ನ ಎಷ್ಟು ಇಟ್ಕೊಂಡಿದ್ದೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡ್ಕೊಂಡು ನೀವು ಎಣ್ಣೆ ಹಾಕ್ಕೊಳ್ಳಿ, ಎಷ್ಟು ಅನ್ನ ಇದೆಯೋ ಅಷ್ಟು. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಅರಿಶಿನ, ಬೇಕಾದರೆ ಕೊಬ್ಬರಿ ಎಣ್ಣೆ, ನೆಲಗಡಲೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈ ಎಲ್ಲ ಒಗ್ಗರಣೆ ಐಟಮು ಕೂಡ ನೀವು ಅನ್ನ ಎಷ್ಟು ಇಟ್ಕೊಂಡಿದ್ದೀರೋ ಅದ್ರ ಮೇಲೆ ಡಿಪೆಂಡ್ ಆಗಿ ಹಾಕ್ಕೊಳ್ಬೋದು. ನಾನು ಈಗಾಗಲೇ ಹುಣಸೆ ಹಣ್ಣನ್ನು ಕ್ಲೀನಾಗಿ ಒಂದ್ಸಲ ತೊಳೆದು ನೆನೆ ಹಾಕಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ನೆಂದಿದೆ, ಸುಮಾರು 1 ಗಂಟೆ ಅಷ್ಟು ಕಾಲ ನೆನೆ ಹಾಕಿದ್ದೀನಿ, ಚೆನ್ನಾಗಿ ನೆಂದಿದೆ. ಈಗ ನಾವು ಇದನ್ನ ಚೆನ್ನಾಗಿ ಒಂದ್ಸಲ ಎಲ್ಲ ಕಿವುಚ್ಕೊಂಡು ರಸ ತೆಗೆಯೋಣ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಕೋಬೇಕು. ಆಮೇಲೆ ಇದನ್ನ ಒಂದು ಪಾತ್ರೆಗೆ ಸೋಸ್ಕೋಬೇಕು, ಯಾಕಂದ್ರೆ ಹುಣಸೆ ಹಣ್ಣಿನ ಕಸ ಎಲ್ಲ ಇದ್ರೆ ಅದು ಎಲ್ಲ ಸೋಸ್ಕೊಂಡು ತೆಕ್ಕೋಬೇಕು. ಹೀಗೆ ಸೋಸಿ ಅದು ನೀರು ಕೆಳಗೆ ಬಿದ್ಮೇಲೆ ಅದನ್ನ ಮತ್ತೆ ಆ ಬಟ್ಲಿಗೆ ಹಾಕ್ಬಿಟ್ಟು ಕ್ಲೀನಾಗಿ ನೀರು ಹಾಕಿ ಹೀಗೆ ಒಂದ್ 2-3 ಸಲ ಅದರ ರಸನ ಚೆನ್ನಾಗಿ ತೆಕ್ಕೋಬೇಕು. ಹೀಗೆ ಚೆನ್ನಾಗಿ ಒಂದು 3-4 ಸಲ ಆ ಹುಣಸೆ ಹಣ್ಣಿನ ರಸ ಎಲ್ಲ ಬಿಟ್ಕೊಳ್ಳುವಷ್ಟೊತ್ತು ಅದನ್ನ ಕ್ಲೀನಾಗೆಲ್ಲ ರಸನ ತೆಗೆದ್ಬಿಡಿ. ಹೀಗೆ ಸೋಸಿದ ರಸನ ಪಕ್ಕಕ್ಕಿಟ್ಕೊಂಡಿರಿ. ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಅದನ್ನ ಬಿಸಿ ಆಗ್ಲಿಕ್ಕಿಡಿ. ಅದಕ್ಕೆ ಎಳ್ಳು ಹಾಕ್ಬಿಟ್ಟು ಅದನ್ನ ಫ್ರೈ ಮಾಡಿ. ಎಳ್ಳು ಪಟ ಪಟ ಅನ್ನೋಷ್ಟೊತ್ತು ಹುರಿರಿ.
ಮೀಡಿಯಂ ಉರಿನಲ್ಲೇ ಹುರಿರಿ. ನೋಡಿ, ಈಗ ಇದು ಪಟ ಪಟ ಅಂತ ಇದೆ. ಈಗ ಒಂದು ತಟ್ಟೆಗೆ ಅದನ್ನೆಲ್ಲ ತೆಕ್ಕೊಳ್ಳಿ. ಅದೇ ಬಾಣಲೆಗೆ ಕೊಬ್ಬರಿ ಹಾಕಿ, ಕೊಬ್ಬರಿನ ಸ್ವಲ್ಪ ಹೊಂಬಣ್ಣ ಬರುವವರೆಗೆ ಹುರಿರಿ. ಈಗ ನೋಡಿ, ಇದು ಸ್ವಲ್ಪ ಬಣ್ಣ ಬದಲಾಗಿದೆ ನೋಡಿ. ಈಗ ಇದನ್ನ ತೆಗ್ದ್ಬಿಡೋಣ ಒಂದು ತಟ್ಟೆಗೆ. ಗರಿ ಗರಿ ಆದ್ರೆ ಸಾಕು. ಬಾಣಲೆಗೆ ನೀವು ಸೋಸಿಟ್ಕೊಂತ ಹುಣಸೆ ಹಣ್ಣನ್ನ ಮತ್ತೊಮ್ಮೆ ಹೀಗೆ ಸೋಸ್ಬಿಟ್ಟು ಹಾಕಿ. ಕಸ ಇದ್ರೆ ಮತ್ತೊಂದ್ಸಲ ಇಲ್ಲೇ ಕ್ಲೀನ್ ಆಗತ್ತೆ. ಈ ಹುಣಸೆ ಹಣ್ಣಿನ ರಸನ ಚೆನ್ನಾಗಿ ಕುದಿಯಕ್ ಬಿಡಿ. ಬೇಕಾದ್ರೆ ನೀವು ಇದನ್ನ ದೊಡ್ಡ ಊರಿನಲ್ಲೇ ಇಟ್ಕೋಬಹುದು. ಆಮೇಲೆ ಗಟ್ಟಿ ಆಗ್ತಾ ಬಂದಾಗ ಮಾತ್ರ ಮೀಡಿಯಂ ಊರಿಗೆ ಮಾಡ್ಕೊಳ್ಳಿ. ಎಳ್ಳನ್ನ ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಕ್ಕೆ ಪುಡಿ ಮಾಡ್ಕೊಳ್ಳಿ. ಹಾಗೆ ಎಳ್ಳು ಪುಡಿ ಆದ್ಮೇಲೆ ಅದಕ್ಕೇನೆ ನೀವು ಈ ಕೊಬ್ಬರಿನೂ ಹಾಕಿ ಅದನ್ನು ಒಂದು ಸುತ್ತು ತಿರುಗಿಸ್ಬಿಡಿ. ಈ ಹುಣಸೆ ಹಣ್ಣನ್ನ ಚೆನ್ನಾಗಿ ಕುದಿಸ್ಬೇಕು. ಈಗ ನೋಡಿ ಕುದೀತಿದೆ. ಇದು ಸ್ವಲ್ಪ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕುದಿಸಿ. ಈ ಪುಡಿ ಮಾಡಿದ ಬೆಲ್ಲನ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಒಂದು ಕಾಲರಿಂದ ಅರ್ಧ ಕಪ್ನಷ್ಟು ನೀರು ಹಾಕಿ ಇದನ್ನ ಒಲೆ ಮೇಲೆ ಕುದಿಲಿಕ್ಕೆ ಇಡೋಣ. ಬೆಲ್ಲದಲ್ಲಿರೋ ಕಸನೂ ಕೂಡ ಸೋಸ್ಲಿಕ್ಕಾಗತ್ತೆ. ಅದಕ್ಕೆ ಸ್ವಲ್ಪ ಬೆಲ್ಲ ಕರಗೋವರೆಗೆ ಅದು ಒಲೆ ಮೇಲೆ ಇಡೋಣ. ಈಗ ನೋಡಿ, ಚೆನ್ನಾಗಿ ಹುಣಸೆ ಹಣ್ಣು ಕುದ್ಬಿಟ್ಟು ಗಟ್ಟಿಯಾಗಿದೆ. ಹೀಗೆ ಗಟ್ಟಿಯಾದಾಗ ನೀವು ಈ ಬೆಲ್ಲ ನೀವು ಕುದಿಯಕ್ಕಿಟ್ಟಿದ್ದನ್ನ ಆಫ್ ಮಾಡಿ ಆ ಬೆಲ್ಲನ ಈ ಹುಣಸೆ ಹಣ್ಣಿರೋ ಬಾಣ್ಲೆಗೆ ಸೋಸ್ತೆಗೆ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಸ್ವಲ್ಪ ಗಟ್ಟಿ ಆಗ್ಲಿಕ್ಕೆ ಬಿಡಿ. ಬೆಲ್ಲ ಕರಗ್ಲಿಕ್ಕೆ ನೀವೊಂದು ಕಾಲು ಕಪ್ನಷ್ಟು ನೀರು ಹಾಕಿದ್ರೆ ಸಾಕು. ಯಾಕಂದ್ರೆ ತುಂಬಾ ನೀರಾಗ್ಬಿಟ್ರೆ ನಿಮ್ಗೆ ಮತ್ತೆ ಅದನ್ನ ತುಂಬಾ ಹೊತ್ತು ಮಗಚ್ಬೇಕಾಗತ್ತೆ. ಬೆಲ್ಲ ಹಾಕಿದ್ಮೇಲೆ ನೀವು ನೋಡಿ ಗಟ್ಟಿ ಆದ್ಮೇಲೆ, ಈಗ ನೋಡಿ ಗಟ್ಟಿಯಾಗಿದೆ. ಗಟ್ಟಿ ಆದ್ಮೇಲೆ ಈ ಎಳ್ಳು ಮತ್ತೆ ಕೊಬ್ಬರಿ ಪುಡಿ ಮಾಡಿ ಇಟ್ಕೊಂಡಿದ್ದನ್ನ ಹಾಕಿ ಹಾಗೆ ಮಿಕ್ಸ್ ಮಾಡಿ ಸಾರಿನ ಪುಡಿ ಹಾಕಿ, ಖಾರದ ಪುಡಿ, ಉಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಹೀಗೆ ನೀವೆಲ್ಲ ಹಾಕಿದ್ಮೇಲೆ ಅದನ್ನ ಚೆನ್ನಾಗೊಂದು 5 ನಿಮಿಷ ಹೀಗೆ ಮಿಕ್ಸ್ ಮಾಡಿಬಿಟ್ಟು ಆಫ್ ಮಾಡಿದ್ರೆ ಆಯ್ತು. ನಿಮಗೆ ಈ ಥರ ಗೊಜ್ಜಿನ ಥರ ಗಟ್ಟಿ ಆದ್ಮೇಲೆ ಅದನ್ನ ಆಫ್ ಮಾಡಬೇಕು. ನೋಡಿ, ಈಗ ಗೊಜ್ಜಿನ ಥರ ಗಟ್ಟಿಯಾಗಿದೆ. ಈಗ ಸ್ಟವ್ ಆಫ್ ಮಾಡೋಣ.
ಗೊಜ್ಜು ಇಷ್ಟು ಗಟ್ಟಿ ಇದ್ರೆ ಸಾಕು. ನೀವು ಗೊಜ್ಜನ್ನ ತೀರಾ ಗಟ್ಟಿಯಾಗಿ ಮಾಡಿದ್ರೆ ನಿಮಗೆ ಅನ್ನಕ್ಕೆ ಕಲಿಸ್ಬೇಕಾದ್ರೆ ಅದು ನೀಟಾಗಿ ಅನ್ನಕ್ಕೆಲ್ಲ ಕಡೆ ಸ್ಪ್ರೆಡ್ ಆಗಲ್ಲ. ಸೊ ನೀವು ಇಷ್ಟು ಗಟ್ಟಿ ಇದ್ದಾಗಲೇ ಆಫ್ ಮಾಡಿ. ಈಗ ಗೊಜ್ಜು ರೆಡಿ ಆಗಿದೆ. ನಾವು ಈ ಗೊಜ್ಜನ್ನ ಅನ್ನಕ್ಕೆ ಹೇಗೆ ಕಲಸೋದು ಅನ್ನೋದಕ್ಕೆ ನಾನು ತೋರಿಸ್ಕೊಡ್ತೀನಿ. ಒಂದು ಬಾಣಲೆ ತಗೊಂಡು ನೀವು ಅದನ್ನ ಬಿಸಿಗಿಡಿ. ಎಷ್ಟು ಅನ್ನ ತಗೋತೀರೋ ಅದ್ರ ಮೇಲೆ ನೀವು ಉಳಿದಿದ್ದೆಲ್ಲ ಒಗ್ಗರಣೆ ಹಾಕೋದು ಡಿಪೆಂಡ್ ಆಗಿರುತ್ತೆ. ಈಗ ನಾನು 1.5 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಕಡಲೆಬೇಳೆ ಹೊಂಬಣ್ಣಕ್ಕೆ ಬಂದ್ಮೇಲೆ ಈಗ ನೆಲಗಡಲೆ ಹಾಕೋಣ. ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಇದನ್ನ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ. ನೆಲಗಡಲೆ ಆದ್ಮೇಲೆ ಸ್ಟವ್ ಆಫ್ ಮಾಡಿ. ಆ ಒಗ್ಗರಣೆಗೆ ನಿಮಗೆ ಎಷ್ಟು ಅನ್ನ ಇಟ್ಕೊಂಡಿದ್ದೀರೋ ಅದ್ರ ಮೇಲೆ ಡಿಪೆಂಡ್ ಆಗೋಷ್ಟು ನೀವು ಗೊಜ್ಜು ಹಾಕ್ಕೊಳ್ಳಿ. ಅದನ್ನ ಸುಮ್ಮನೆ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಅನ್ನ ತಗೊಂಡು ಅದನ್ನು ಹೀಗೆ ಒಂದು ತಟ್ಟೆನಲ್ಲೋ ಅಥವಾ ಒಂದು ಪಾತ್ರೆನಲ್ಲೋ ತಣ್ಣಗಾಗ್ಲಿಕ್ಕಿಡಿ. ಅದಕ್ಕೆ ರುಚಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಕೊಬ್ಬರಿ ಎಣ್ಣೆ ಇಷ್ಟಪಡಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಹಾಕದೇ ಇದ್ರೂ ಆಗತ್ತೆ. ನೀವು ಒಗ್ಗರಣೆ ಮಾಡಿ ಗೊಜ್ಜು ಹಾಕೊಂಡಿರೋ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಮಾಡಿದ ಗೊಜ್ಜು ತುಂಬ ಗಟ್ಟಿಯಾಗಿತ್ತು ಅಂದರೆ ನೀವು ಅನ್ನ ಕಲಿಸ್ಬೇಕಾದ್ರೆ ನೀವು ಆ ಗೊಜ್ಜಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರಾಗಿ ಮಾಡಿಕೊಂಡು ಅನ್ನ ಕಲಸಿದ್ರು ಆಗತ್ತೆ. ಯಾಕಂದರೆ ತೀರಾ ಗಟ್ಟಿ ಆದರೆ ನಿಮಗೆ ಗೊಜ್ಜು ಅನ್ನ ಕಲಸೋಕ್ಕೆ ಆಗಲ್ಲ. ನೀವು ಪುಳಿಯೋಗರೆಗೆ ಅನ್ನ ಮಾಡಬೇಕಾದ್ರೆ ಮಾತ್ರ ಅನ್ನ ಉದುರಾಗೇ ಇರಬೇಕು, ಆವಾಗಲೇ ನಿಮಗೆ ಕಲಸ್ಲಿಕ್ಕೆ ಚೆನ್ನಾಗಾಗತ್ತೆ. ಈಗ ನೋಡಿ, ಅನ್ನಕ್ಕೂ ಕಲಸಿ ರೆಡಿಯಾಗಿದೆ. ಅಲಂಕಾರಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿರತ್ತೆ. ನೀವು ಹೀಗೆ ಮಾಡಿಟ್ಕೊಂಡ ಗೊಜ್ಜನ್ನ ಒಂದು ಡಬ್ಬಕ್ಕೆ ತೆಗೆದು ಇಟ್ಕೊಳ್ಳಿ. ಈಗ ಡಬ್ಬಕ್ಕೆ ತೆಗೆದಿಟ್ಕೊಂಡ್ರೆ ನೀವು ಯಾವಾಗ ಬೇಕೋ ಆವಾಗ ಅದನ್ನು ಉಪಯೋಗಿಸ್ಕೋಬೋದು.
ನೀವು ಈ ಪುಳಿಯೋಗರೆ ಗೊಜ್ಜನ್ನು ಫ್ರಿಜ್ನಲ್ಲಿ ಇಡ್ತೀರಿ ಅಂದರೆ ಸುಮಾರು 2 ತಿಂಗಳ ಮೇಲೆ ಇಟ್ಕೋಬೋದು. ಹಾಗೆ ಫ್ರಿಜ್ಜೆಲ್ಲ ಹೊರಗಡೆನೇ ಇಡ್ತೀವಿ ಅಂದರೆ 15 ದಿನ ಆರಾಮಾಗಿ ಇಟ್ಕೋಬೋದು.
ನೋಡಿದ್ರಲ್ವಾ ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದಂತ ಹೇಳಿ, ಹಾಗೆ ಅದನ್ನು ಅನ್ನಕ್ಕೆ ಹೇಗೆ ಕಲಸೋದು ಅಂತ ಹೇಳಿ. ಇದೇ ಥರ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ. ನಮಸ್ಕಾರ.